ಬೆಳಗಾವಿ ರಾಜ್ಯೋತ್ಸವದಲ್ಲಿ ಕರಾಳ ದಿನಾಚರಣೆ ನಡೆಸಿ ಪುಂಡಾಟ ನಡೆಸಿದ ಎಂಇಎಸ್ ಮುಖಂಡರ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದ ಕಿತ್ತೂರು ಕರ್ನಾಟಕ ಸೇನೆಯ ಕಾರ್ಯಕರ್ತರನ್ನು ಶನಿವಾರ ಪೊಲೀಸರು ಬಂಧಿಸಿದ ಘಟನೆ ನಡೆದಿದೆ.
ಮಾಡ್ರಿ ಅಂತ ಹೇಳಿ ಏಯ್ ಅವ್ರನ್ನ ಕರ್ಕೊಂಬರ್ರಿ, ರಮೇಶ್ನ ಕರ್ಕೊಂಬರ್ರಿ. ಅದಕ್ಕಾಗಿ ಮಾನ್ಯ ಪೊಲೀಸ್ ಕಮಿಷನರ್ ಅವರಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ತೀವಿ. ನಾವು ಅವ್ರ ವಿರುದ್ಧ ಹೋಗ್ತಾ ಇಲ್ಲ. ನಾವು ಅವರಿಗೆ ಶಾಂತಿ ಮಾತ್ರ ತೋರಿಸಿ ಶಿವಾಜಿ ಮಹಾರಾಜ್ಗೆ ಮಾಲಾರ್ಪಣೆ ಮಾಡಿ ಹೋಗೋಣ ಅಂತ ನಾವು ಕೊಡ್ತಾ ಇದ್ವಿ. ಅದೇ ಪೊಲೀಸ್ ನಮ್ಗೆ ಅವಕಾಶ ಕೊಡ್ತಾ ಇಲ್ಲ.
ಸದಾ ನಾಡವಿರೋಧಿ ಚಟುವಟಿಕೆ ನಡೆಸಿಕೊಂಡು ಬಂದಿರುವ ಪುಂಡ ಎಂಇಎಸ್ಗೆ ಕರಾಳ ದಿನಾಚರಣೆಗೆ ಅವಕಾಶ ಕೊಡದಿದ್ದರೂ ಕಪ್ಪು ಬಟ್ಟೆ ಕಟ್ಟಿಕೊಂಡು ರಾಜ್ಯ ಸರಕಾರದ ವಿರುದ್ಧ ನಾಲಿಗೆ ಹರಿಬಿಟ್ಟ ಪುಂಡ ಎಂಇಎಸ್ ವಿರುದ್ಧ ಪ್ರತಿಭಟನೆ ಮಾಡಿದ ಕನ್ನಡಿಗರನ್ನು ಪೊಲೀಸರು ಬಂಧಿಸಿದರು.